ಇಲ್ಲ, ಸ್ಟಾರ್ಟಿಂಗ್ ನಾನು ಹಂಗೆ ಅಂದ್ಕೊಂಡಿರಲಿಲ್ಲ ಅವರು ಬಂದಾಗ. ಇವಾಗ ನೋಡ್ತಾ ಇದ್ದರೆ ಅವ್ರಿಗೆ ಇಷ್ಟೊಂದು ತಲೆ ಇದೆಯಾ, ಇಷ್ಟೊಂದು ಐಡಿಯಾ ಇದೆಯಾ ಅಂತ ನನಗೆ ಈವಾಗ ಗೊತ್ತಾಯ್ತು. ಶೂಟಿಂಗ್ ಮುಗಿದ್ಮೇಲೆ ನಾನೊಂದು ಫ್ಲೋ ಫಿಲಮ್ ನೋಡಿದ್ಮೇಲೆ ಆವಾಗ ಗೊತ್ತಾಯಿತು ನನಗೆ, ಅನ್ನಂತ ಅರ್ಜುನ್ ಜನ್ಯ ಒಳಗಡೆ ಇಷ್ಟೊಂದು ಬುದ್ಧಿ ಇದೆಯಾ, ಇಲ್ಲ ಇಷ್ಟೊಂದು ಡೈರೆಕ್ಟ್ರಿಗೆ ತಲೆ ಇದೆಯಾ ಅಂತ ಹೇಳ್ಬಿಟ್ಟು ಸ್ವಲ್ಪ ನನಗೆ ಇವಾಗ ನೋಡ್ತಾ ಇದ್ದರೆ, ಓ ಏನಪ್ಪ ಇದು, ನಮ್ಗೆ ಇಂಥ ಡೈರೆಕ್ಟ್ರ್ ಸಿಕ್ಕಿದ್ದಾರೆ ಅಂತ ಒಂದು ಖುಷಿ ಆಗ್ತಾಯಿದೆ. ನೆನಪಲ್ಲಿ ಅಂತ ಹೇಳಿದ್ರೆ ಅವರೊಂದು ಐಡಿಯಾ ಅವ್ರದ್ದು ಅಂದರೆ ನಮಗೆ ಅದು ಐಡಿಯಾ ಗೊತ್ತಿರಲ್ಲ. ಇವಾಗ ಫಸ್ಟೇ ನಾವು ಸ್ಕ್ರಿಪ್ಟ್ ಬರೆದಿರ್ತಾರೆ, ಇವ್ರೇನಂದರೆ ಫಸ್ಟ್ ಫಿಲಮ್ಮೇ ಮಾಡಿಬಿಟ್ಟಿದ್ರು. ಈ ಸೀನ್ ಈ ಸೀನ್ ಹಿಂಗೇ ಬರಬೇಕು, ಹಿಂಗೇ ಬರಬೇಕು ಅಂತ ಹೇಳ್ತೀವಿ. ಅದು ನಾವು ಅದನ್ನು ಶೂಟಿಂಗ್ ತೆಗೆದ ಮೇಲೆ ನಾನು ಆ ಸ್ಕ್ರೀನಲ್ಲಿ ನೋಡ್ತಾ ಇರ್ತೀನಲ್ಲ, ಆವಾಗ ಅಂದರೆ ಅದ್ಭುತವಾಗಿ ಬರುತ್ತೆ ಅದು. ಒಂದು ಸೀನಟ್ಟು ಅಲ್ಲ, ನಾವು ಇದು ಈ ಸೀನ್ ಬೇಡ, ನೆಕ್ಸ್ಟ್ ನೀವು ಅದು ಶೂಟ್ ಮಾಡಿ ಸರ್ ಅನ್ನೋದು ಇದುವರೆಗೂ ಪಿಕ್ಚರಲ್ಲಿ ಬಂದಿಲ್ಲ. ತುಂಬ ತುಂಬ ಅದ್ಭುತವಾಗಿ ತೆಗೀತಾ ಇದ್ದಾರೆ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.